ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇಲ್ಲಿವರೆಗೆ 502 ಕಂಪನಿಗಳು ಸುಮಾರು 1 ಲಕ್ಷ ವೇಕೆನ್ಸೀಸನ್ನು ಪೋಸ್ಟ್ ಮಾಡಿದ್ದಾರೆ. ಅಂದರೆ 502 ಕಂಪನಿಗಳು ತಮ್ಮಲ್ಲಿ ಲಭ್ಯತೆ ಇರ್ತಕ್ಕಂಥ ವೇಕೆನ್ಸೀಸನ್ನು 1 ಲಕ್ಷ, ಸುಮಾರು 1 ಲಕ್ಷ ವೇಕೆನ್ಸೀಸನ್ನು ಪೋಸ್ಟ್ ಮಾಡಿದ್ದಾರೆ. ಮತ್ತು ಈ ಒಂದು ಉದ್ಯೋಗ ಮೇಳದಲ್ಲಿ 600 ಸ್ಟಾಲ್ಸನ್ನು ಹಾಕ್ತಾ ಇದ್ದೀವಿ. ಮತ್ತು ಈ ರಿಜಿಸ್ಟ್ರೇಷನ್ಗೆ ಸುಮಾರು 150 ರಿಜಿಸ್ಟ್ರೇಷನ್ ಕೌಂಟರ್ಸ್ ಇರ್ತದೆ ಮತ್ತು ಸುಮಾರು 770 ಸ್ಟಾಲಲ್ಲಿ ಇಂಟರ್ನೆಟ್ ಫೆಸಿಲಿಟಿ ಇರ್ತದೆ. ಮತ್ತು ಇದನ್ನು ಬೆಳಗ್ಗೆ 11:30 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಇದನ್ನು ಇನಾಗ್ರೇಷನ್ ಮಾಡ್ತಾರೆ. ಮತ್ತು ಈ ಒಂದು ಯುವ ಸಮೃದ್ಧಿ ಸಮ್ಮೇಳನದಲ್ಲಿ ಮೊದಲನೇ ದಿನ ಸುಮಾರು ಎಲ್ಲ ಫೆಸಿಲಿಟೀಸನ್ನು ಪಾರ್ಟಿಸಿಪೆಂಟ್ಸಿಗೆ ಅಲ್ಲಿ ಆಯೋಜಿಸಲಾಗಿದೆ. ಅವರಿಗೆ ಆರೋಗ್ಯದ ವ್ಯವಸ್ಥೆ ಆಗಿರ್ಬೋದು ಅಥವಾ ಊಟದ ವ್ಯವಸ್ಥೆಯೂ ಕೂಡ ಮೊದಲನೇ ದಿನ 50,000 ಯುವಕರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಎರಡನೇ ದಿವಸ ಕೂಡ ಸುಮಾರು 35,000 ಯುವಕರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಮತ್ತು ಸ್ಪೆಷಲಿ ಅಂದರೆ ಏಡೆಡ್ ಕ್ಯಾಂಡಿಡೇಟ್ಸಿಗೆ ಅವರಿಗೂ ಕೂಡ ಸಪ್ರೇಟ್ ಫೆಸಿಲಿಟಿಯನ್ನು ಅಲ್ಲಿ ಕಲ್ಪಿಸಲಾಗಿದೆ. ಈ ಒಂದು ಉದ್ಯೋಗ ಮೇಳಕ್ಕೆ ಎರಡು ಎಂಟ್ರೀಸ್ ಇರುತ್ತೆ. ಒಂದು ಪ್ಯಾಲೇಸ್ ಗ್ರೌಂಡಿಂದ ಮತ್ತು ಇನ್ನೊಂದು ಜಯಮಹಲ್ ಎಂಟ್ರಿ, ಎರಡು ಎಂಟ್ರಿ ಇರುತ್ತೆ ಈ ಒಂದು ಇದಕ್ಕೆ. ಮತ್ತು ಪಾರ್ಕಿಂಗು ಫನ್ ವರ್ಲ್ಡ್ ಮೈದಾನದಲ್ಲಿ ಅಲ್ಲಿನೂ ಕೂಡ ಪಾರ್ಕಿಂಗಿಗೆ ವ್ಯವಸ್ಥೆ ಮಾಡಲಾಗಿದೆ. ಈ ಒಂದು ಯುವ ಸಮೃದ್ಧಿ ಸಮ್ಮೇಳನಕ್ಕಾಗಿ ಬಸ್ ವ್ಯವಸ್ಥೆ, ಕಂಟಿನ್ಯೂಸ್ ಶಟಲ್ ಆಫ್ ಬಸ್ಸಸ್ ಮೆಜೆಸ್ಟಿಕ್ಕಿಂದ, ಬಸ್ ಸ್ಟ್ಯಾಂಡಿಂದ, ರೈಲ್ವೆ ಸ್ಟೇಷನಿಂದ, ಶಾಂತಿನಗರದಿಂದ ಮತ್ತು ಬೇರೆ ಬೇರೆ ಕಡೆ ಕಂಟಿನ್ಯೂಸು ಬಸ್ ಶಟಲ್ ಮಾಡ್ತದೆ. ಅಂದರೆ ಎಲ್ರಿಗೂ ನಮ್ಮ ಯುವಕರಿಗೆ ಅನುಕೂಲ ಮಾಡಲಿಕ್ಕೆ ಇದೊಂದು ಕಲ್ಪಿಸಲಾಗಿದೆ. ಮತ್ತು ಈ ಎಲ್ಲ ಬೇರೆ ಬೇರೆ, ಇದು ಕೇವಲ ಬೆಂಗಳೂರಿಗಷ್ಟೇ ಸೀಮಿತ ಆಗಿರ್ತಕ್ಕಂಥ ರಿಜಿಸ್ಟ್ರೇಷನ್ ಇಲ್ಲ, ರಾಜ್ಯಾದ್ಯಂತ ನಮ್ಮ ಯುವಕರು ಈ ಒಂದು ಇದಕ್ಕೆ ರಿಜಿಸ್ಟ್ರೇಷನನ್ನು ಮಾಡ್ಕೊಂಡಿದ್ದಾರೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.